ಬರ್ಲಿ ಇವತ್ತು ಹಗ್ಗದ ರಂಡಿ ಮಾಡ್ತೀನಿ ಆಕಿಗೆ. ಅಲ್ಲ, ಎಟ್ಟಿದ್ದಿರ್ಬೇಕಿಕಿ? ಹಾಂ, ಅಲ್ಲ, ಊರು ಹಡಸು ನಾನಾ ಮಂದಿಗೆಲ್ಲ ಮಾಡ್ತೀನಿ ಅಂದ್ರೆ ನನಗ ಮಾಡ್ತಾವ ಮತ್ತಿಕಿ. ಹಾಂ, ನನಗ ಹುಚ್ಚು ಮಾಡ್ತಾವ, ಹುಚ್ಚಿ ಹುಚ್ಚಾಗಿ ನನ್ನ ನಾಯ್ಕಿನ ಕಣ್ಣಾಗ. ಬರ್ಲಿ ಇವತ್ತು ಕಳಿಸಿ ಬಿಡ್ತೀನಿ ಇವತ್ತು, ತವ್ರ ಮನೆಗೆ ಕಳಿಸಿ ಬಿಡ್ತೀನಿ ಅತ್ತಾಗ. ಅಲ್ಲ, ಎಲ್ಲಿ ಹೋಗಿರ್ಬೇಕು ಹಕ್ಲತಕ ಇನ್ನೂ ಮಟ್ಟ ಬರಲ್ಲ ನೋಡು. ಹಾಂ, ಯಾವಕ್ಕಿನ ಮನೆಗೆ ಹೋಗಿರ್ಬೇಕು? ಬಂದು 3 ದಿನ ಆಗಿಲ್ಲ, ಅಗಳಿಕೆ ಮನಿ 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 ಹಾಕ್ಲತ್ತಕ್ಕಾಗತ್ತಾಳ. ಮತ್ತೆ ಈಕಿನ ಹಿಂಗ ಬಿಟ್ರೆ ನನ್ನ ಈಕಿನ ಇಡ್ತಾಳ ನೀಗ ನಾನು. ಬರ್ಲಿ, ಕಳಿಸ ಬಿಡೋದು ಇವತ್ತ, ಇಟ್ಕೋದ ಇಲ್ಲ ಇವತ್ತ ಒಟ್ಟ.
ಅಲ್ಲ, ಅವಾಗಿಂದ ಬಂದ ಸಮ ಈ ಕಡೆಯಿಂದ ಆ ಕಡೆ ಹೊಕ್ಕಿ, ಆ ಕಡೆಯಿಂದ ಈ ಕಡೆ ಹೊಕ್ಕಿ, ಎದಕ್ಕೆ ಒದ್ರಕೋತಾಗ ನಿಂತಿ? ಅಲ್ಲ, ಏನಾಗೈತಿ ಅಂತದು?
ನೋಡ್ರಿ, ಸುಮ್ಮ ನನಗೇನು ಕೇಳಕ್ ಹೋಗ್ಬೇಡ್ರಿ. ಮೊದ್ಲಾ ನನ್ನ ತಲೆ ಕೆಟ್ಟೈತಿ ಹೇಳತ್ತೀನಿ. ಅಲ್ಲ, ಈಗ ನಾ ಆಕಿಗೆ ಮಾಡೋದು ನಿನಗೆ ನಿಮಗೆ ಮಾಡ್ಬಿಡ್ತೀನಿ ಅತ್ತ ಮತ್ತ ಸುಮ್ಮಿದ್ದು ಬಿಡ್ರಿ ಮತ್ತ.
ಏನೇನ ಮಾಡೋ ಸಂಗಸ? ಅಲ್ಲ, ಏನಾಗೈತೆ ಅಂತ ಕೇಳಿದ್ರು ಹೇಳವಲ್ಲಾಗಿ ಸುಮ್ಮನೆ ಒದ್ರಕೋತ ನಿಂತಿ ಮನ್ಯಾಗ. ಅಲ್ಲ, ಏನಾಗೈತಿ ಅಂತ ಹೇಳಲ್ಲ, ಎದಕ್ಕೆ ಹಿಂಗೆ ಮಾಡಕತ್ತಿ? ಯಾರಿಗೆ ಕಾಯಕತ್ತಿ? ಬ್ಯಾಗ್ ಯಾಕೆ ತಂದಿಟ್ಟಿ?
ಹಾ, ಬರ್ತಾಳ ತಡಿ ಅಕ್ಕಿ, ನಿಮ್ಮ ಸೊಸಿ ಬರ್ತಾಳಕಿ, ಬಂದ ಮೇಲೆ ಹೇಳ್ತೀನಿ ಆಕಿ. ಅಕ್ಕಿನ ಸಂಬಂಧ ರೆಡಿ ಮಾಡೀನಿ.
ಅಲ್ಲ, ಆಕಿ ಯಾವಾಗ ನನ್ನ ಸೊಸಿ ಆದಳು? ಹಾ, ಈ ದಿನ ನೀನಲ್ಲ ನನ್ನ ಸೊಸಿ ನನ್ನ ಸೊಸಿ ಅಂತಂದ ಹೇಳ್ಕೊಂಡು ತಿರ್ಗಾಡಕತ್ತಿದಿ, ಈಗ ನೋಡಿದ್ರೆ ನನ್ನ ಸೊಸಿ ಅಂತ ಹೇಳ್ತಿದಿ. ಅಲ್ಲ, ಆಗಿದ್ದರ ಏನಾಗ್ಯದ ಅದುವರ ಹೇಳಲ್ಲ. ಗುಂಡ್ಯಾ, ಏ ಗುಂಡ್ಯಾ!
ಅಯ್ಯ ತಮ್ಮ, ಗುಂಡ ಇಲ್ಲಪ್ಪ, ಗುಂಡ ಹೊರಗೆ ಹೋಗ್ಯಾನ. ಅಲ್ಲ, ಯಾಕೆ ಕೂಗಕತ್ತಿಯಲ್ಲ?
ಬಾ ಬಂತನ. ಅಲ್ಲಿ ಬೇವ, ಏನಾಗ್ಯದ ಇದಕ್ಕ? ಎದಕ್ಕೆ ಒದರ್ಲಾಕತ್ತೈತಿ ಇದು ಮುಂಜಾನೆ ಹಿಡಿದು ಹಿಂಗ ಎಮ್ಮಿಗತ್ಲೆ ಉದ್ರಕೋತ ಆ ಕಡೆಯಿಂದ ಈ ಕಡೆ ಹೊಕ್ಕಳ, ಈ ಕಡೆಯಿಂದ ಆ ಕಡೆ ಹೊಕ್ಕಳ, ಒಂದು ಸೋನ್ ಮಾರಿ ಮೂಗ ಹರ್ಕೊಳ್ಳೋದು ಹರ್ಕೋಕತ್ತಾಳ. ಆ ಬ್ಯಾಗ್ ನೋಡಿದ್ರೆ ತಯಾರು ಮಾಡ್ಯಾಳ, ಯಾರ ಸಂಬಂಧ ಅಂತ ಕೇಳಿದ್ರೆ ಸೊಸಿಗತ್ ಹೇಳ್ತಾಳ. ಅಲ್ಲ, ಆಗುದ್ರ ಏನಾಗೈತಿ ಹೇಳಾರ ಹೇಳು, ನೀ ಯಾರ ಹೇಳು ಒಂದಿಟ್ಟು.
ಅಯ್ಯಪ್ಪ, ಏನು ಕತಿ ಹೇಳ ಯಪ್ಪ. ಅದ ನಿನ್ನ ಮಗ ಕಟ್ಕೊಂಡು ಬಂದಾನಲ್ಲ ಆಕಿಗೆ. ಆಕಿ ಏನ ಕೆಲಸನ ಮಾಡೋದಿಲ್ಲತ ಯಪ್ಪ, ಸುಳ್ಳು ಹೇಳತ್ತ, ಯಾ ಪಗಾರ ಇಲ್ಲತ್ತ, ಏನಿಲ್ಲತ್ತ. ಸಾಲಿ ನೋಡಿದ್ರು 8 10ನೇತೆ ಮುಗ್ದ ತಟ್ಟ ಅಂತ ನೋಡು ಸಾಲಿ. ಏನು ಸಾಲಿನ ಕಲ್ತಿಲ್ತ, ಮಣ್ಣು ಇಲ್ಲತ್ತ, ನೌಕರಿ ಮಾಡಲ್ಲತ್ತ, ಏನು ಮಾಡಲ್ಲತ್ತ. ಅದು ಗೊತ್ತಾಗೈತೆ ಆಕಿಗೆ. ಅದಕ್ಕೆ ಈ ಪರಿ ಉರ್ಕೊಳಕತ್ತಾಳ ನೋಡು, ಒಂದು ಸೌಂಡ್ ಮುಂಜಾನೆ ಹಿಡಿದು ಹಿಂಗ ನಡ್ದೈತಿ ಕಿಂದ ಅವತಾರ.
ಹಾ, ಅಲ್ಲ, ನೌಕರಿ ಮಾಡೋದಿಲ್ಲ ತಾಯಿ, ನೌಕರಿ ಮಾಡೋಂಗಿಲ್ಲ ಅಂದ್ರೆ ಮತ್ತೆ ಸುಳ್ಳು ಯಾಕೆ ಹೇಳತ್ತ? ಕೇಳ್ಬೇಕಿಲ್ಲ.
ಅಯ್ಯೋ, ಕತಿ ಹಣಿ ಬರ, ನೀನು ಒಬ್ಬ ಅವನ ಇದ್ದಿ ನೋಡು. ಅಲ್ಲ, ಕೇಳಬೇಕು, ಈ ಮನ್ಯಾಗ ಇದ್ರಿ ಇಲ್ಲ, ಆಕಿ ಹೋಗ್ಯಾಳ, ಆಕಿ ಬೆಂಗಳೂರಕ್ಕೆ ಮನೆಗೆ ಹೋಗ್ಯಾಳ. ಈಕಿನೂ ಆಕಿನಿಂದ ಹೋಗ್ಯಾಳ, ಹೋಗಿ ಕಿಶಿಂದ ಕೇಳ್ಕೊಂಡ್ ಬಂದಾಳ, ಎಲ್ಲ ಬಂದಿಲ್ಲ ನಡ್ಸಾಳ. ಆ ಕೇಳದಕ್ಕೆ ಕೇಳ, ಅಲ್ಲ, ಆಕಿನ ಮುಂದೆ ಹೋಗಿ ಕೇಳೋದ್ ಬಿಟ್ಟು ಮನೆಗೆ ಬಂದು ನಡ್ಸಾಳ ಹುಡುಕಿ. ಕೇಳ್ತೀನಿ ಕೇಳ್ತೀನಿ, ಕೇಳಾರ್ದ ಬಿಡ್ತೀನಿ ನಾನು ಆಕಿಗೆ. ಬರ್ಲಿಕ್ಕಿ. ಅದಕ್ಕೆ ಬ್ಯಾಗ್ ತಯಾರು ಮಾಡಿ ಇಟ್ಟಿನಿ, ಕಳ್ಸ ಬಿಡ್ತೀನಿ ಮತ್ತೆ ಅವ್ರ ತೋರ್ ಮನೆಗೆ. ನಾ ಏನು ಇಟ್ಕೊಳ್ಳೋದಿಲ್ಲ ಆಕಿನ ಮನ್ಯಾಗ.
ಏ ಹುಚ್ಚಿ, ಹುಚ್ಚರಂಗೆ ಮಾತಾಡ್ಬೇಡ. ಅಲ್ಲ, ಆಕಿ ತೋರ್ ಮನೆ ಕಳ್ಸೋದ್ರಿಂದ ಎಲ್ಲ ಸಮಸ್ಯೆ ಬಗೆಹರಿತೈತೆನ? ಅಲ್ಲಕಿ ಯಾಕೆ ಸುಳ್ಳು ಹೇಳ, ಏನು ಹೇಳ, ಎದಕ್ಕತ್ತೆ ಕೇಳು, ಮೊದಲು ಕೇಳು, ಸಮಾಧಾನಲಿಂದ ಕೇಳು, ಮಾಡು. ಈಗ ಏನು ಮಾಡಕ್ಕಿದ್ದಿ ನೀನು? ನೌಕರಿ ಮಾಡಿದ್ರ ರೇಟು, ಬಿಟ್ರ ರೇಟು. ಈಗ ಆಯ್ತು, ಮಗ ಮದುವೆ ಆಗ್ಯಾನ, ನೀವು ಒಪ್ಕೊಂಡಿದ್ದಿ, ಮುಗೀತು, ಮತ್ತೆ ಯಾಕ?
ನಾನು ಅದ ಅನ್ನಕತ್ತೀನಿ ಅಯ್ಯಪ್ಪ ಮುಂಜಾನೆ ಹಿಡ್ದಕ್ಕಿಗೆ. ಆತವ, ಇನ್ನೇನ್ ಮಾಡೋದೈತಿ? ಮೊದ್ಲ ವಿಚಾರ ಮಾಡ್ಬೇಕಾಗಿತ್ತು ನೀ ಇಟ್ಟೆಲ್ಲ. ಮೊದ್ಲ ವಿಚಾರ ಮಾಡ್ಲಾರ್ದ ಅವಸರ ಅವಸರ ಮಾಡ್ಕಿಸಿಂದ್ರ ಮೈ ಹೊಕ್ಕಿಸ್ಕೊಂಡಿದಿ. ಈಗ ಹೊರಗೆ ಹಾಕಿನಂದ್ರೆ ಹೆಂಗ್ ನಡಿತೈತಿ? ಬಿಡು ಅಂತ ಹೇಳತ್ತೀನಿ, ಕೇಳ್ತಾ ಇರಲ್ಲ ಯಪ್ಪ. ನಾ ಏನ್ ಮಾಡ್ಲಿ ರೀ? ನಾ ಹೇಳತ್ತೀನಿ, ಇದ್ರಾಗ ನೀವು ಅಡ್ಡ ಬರಕ್ ಹೋಗ್ಬೇಡ್ರಿ. ಆಕಿಗೆ ನಾ ಮನೆಗೆ ಹೊಕ್ಕಿಸ್ಕೊಂಡಿನಿಲ್ಲ, ನಾನ ಹೊರಗೆ ಹಾಕ್ತೀನಿ. ಅಲ್ಲ, ನನಗ ಚೂತೆ ಮಾಡ್ತಾಳ ಈಕಿ, ಎಟ್ಟಿದ್ರಬೇಕಿಂದು ತಿಂಡಿ ಮೈಯಾಂದು. ಅಲ್ಲ, ನನ್ನ ಮುಂದೆ ಸುಳ್ಳು ಹೇಳ್ತಾಳ. ಹಾ, ನೌಕರಿ ಮಾಡ್ತಾಳ, ಪಗಾರ ತಗೊಳ್ತಾ. ಅಕ್ಕಿ ಬಿಡು ಸುಳ್ಳು ಹೇಳಿದ್ದು ಮಗ ಇವ ಮಗರಾಯ. ಗುಂಡೆ ನನ್ನ ಹಾಟೆ, ಅವನ ನನಗೆ ಸುಳ್ಳು ಹೇಳ್ಯಾನ. ಮತ್ತ ಆಕಿನ ಸಂಬಂಧ ಸುಳ್ಳು ಹೇಳಟ್ಟು ಮುಂದುವರ್ದಾನಂದ್ರ ಮತ್ತೆ ನಾಳೆ ನಮ್ಮಿಬ್ಬರಿಗೂ ತಲೆ ಮೇಲೆ ಹೊಡೆದ್ ಕಿಸಿದ್ರ ಆಸ್ತಿ ಬರ್ಕೊಳಂಗಿಲ್ಲ ಅಂತ ಏನ್ ಗ್ಯಾರಂಟಿ ಐತಿ? ಆಕಿನ ಮಾತು ಕೇಳಿ. ಅದಕ್ಕೆ ಆಕಿ ಇರೋದೇ ಬೇಡ ನಮ್ಮ ಮನ್ಯಾಗ. ನಾ ಕಳ್ಸಾಕಿಂದ್ರ ಕಳ್ಸಾಕಿ.
ಇವ್ ನಾವು ಇದೇ ಆಗೋ ಇದೇ ಆತದ ನೋಡು ಬರೀ ನಿಮ್ಮದು. ಅಲ್ಲ, ಮೊದ್ಲ ಹೇಳ್ದೆ ವಿಚಾರ ಮಾಡು ವಿಚಾರ ಮಾಡತ್ತೇಳಿ. ಹಾಂ, ಅವಾಗ ಏನದಂದ್ರೆ ನೌಕರಿ ಮಾಡ್ತಾಳ, ಪಗಾರ ಕೊಡ್ತಾಳ ಅಂತ ಹೇಳಿ ಖುಷಿ ಖುಷಿ ಖುಷಿಲಿ ಆಕಿನ ಕುಂಡ್ಯಾಗ ಹೊಕ್ಕಾಡಿ ಆಕಿನ ಒಳಗೆ ಕರ್ಕೊಂಡು, ಈಗ ಏನದಂದ್ರೆ ಇಲ್ಲಾರ್ದ ನಾಟಕ ಮಾಡಕತ್ತಿ ಮಗಳ. ಹಾಂ, ಅಲ್ಲ, ಇವಾಗ ಆಕಿನ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಆಕಿ ಹೊಕ್ಕಳ ಆಕಿ?
ಯಾಕೆ ಹೋಗಂಗಿಲ್ಲ? ಹೋಗಂಗಿಲ್ಲ ಅಂತ ಹೋಗ್ಲಿಲ್ಲ ಅಂದ್ರೆ ಬಿಡೋರು ಯಾರು? ಕಾಲ ಮುರಿತೀನಕಿನ, ಕಾಲ ಮುರಿದು ಒಯ್ದು ರಸ್ತಾ ಕೆಳಗೆ ಒಕ್ಕಾಡ್ತೀನಿ ಕಿಡಿ ದರ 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 ಹೇಳ್ಕೊಂಡು ಹೋಗಿ. ಹ್ಞೂ, ಮನ್ಯಾಗ ಇಟ್ಕೊಳಕ್ ಇದೇನು ಅವ್ರ ಅಪ್ಪನ ಮನೆ ಐತದ ಇದು? ನನ್ನ ಮನೆ ಐತಿ. ಹ್ಞೂ, ನನ್ನ ಮನ್ಯಾಗ ನಾ ಹೇಳ್ದವ್ರ ರಟ್ಟ ಇರೋದೈತಿ. ಊರ್ ಮಂದೆಲ್ಲ ಬಂದಿರಕ್ಕಿದೇನು ಇದಲ್ಲ. ಹಾಂ ಯಪ್ಪ ಬಿಡ ತಮ್ಮ, ನೀ ಎಟ್ ಹೇಳಿದ್ರ ರಟ್ಟ ಐತೆ ಅದು. ಹ್ಞೂ, ಅದು ಎಂದರ ಕೇಳದನ ಯಾರ್ದ್ರ ಮಾತು? ಕೆಟ್ಟ ಎಬರ್ ಶಂಕ್ ಹೆಂಗ್ಸ ತಿರ್ಸೆಟ್ ಹೆಂಗ್ಸ ಐತದು ಮೊದ್ಲ. ಅದು ಯಾರ ಮಾತು ಕೇಳೋದಿಲ್ಲ. ಏನ್ಯಾಕೆ ಮಾಡಿ ಹಾಳಾಗ ಹೋಲಕ್ಕ ನಾವೇನ್ ಮಾಡೋದೈತಿ ಬಿಡೋತಾಗ.
ಅತ್ತೆ, ಅತ್ತೆ.
ಹಗ್ಗ ಇವನ ಬಂದಳವಾ ಶಶಿ, ಮಾಡು. ಅದೇನ್ ಮಾಡ್ತಿದ್ದಿ ಮಾಡು ನೋಡ ಮತ್ತೆ. ನಡಿ ತಮ್ಮ ನಡಿ, ಅತ್ತಾಗ ನಿಂತ ಕೇಸಿ ನೋಡು ನಡಿ ನಾವು.
ಆತ ನಡಿಬೇವ, ನಮ್ದು ಏನೈತಿ ಇಲ್ಲಿ? ಏನೇ ಯಾಕೆ ಮಾಡ್ಕೊಳಕ್ಕೆ ಸಾಕಾಗ್ಯದ ನೀವು ಇಟ್ರ ಕಾಲಾಗಾಗಿ.
ಬಾ ಮಗಳ ಬಾ, ಬಂದೆ ಬಾ.
ಅತ್ತೆ, ಅತ್ತೆ, ಓ ಇಲ್ಲೇ ಇದ್ದೀರಾ? ಅಯ್ಯೋ ದೇವ್ರೆ. ಅತ್ತೆ, ಒಂದ್ ಸ್ವಲ್ಪ ತಲೆ ನೋವ್ತಾ ಇದೆ, ಒಂದ್ ಸ್ವಲ್ಪ ಟೀ ಮಾಡ್ಕೊಡ್ತೀರಾ?
ಓ ಮೇಡಮ್ ಅವರು ಬರ್ಬೇಕು ಬರ್ಬೇಕು, ಟೀ ಮಾಡ್ಕೊಡ್ಬೇಕೇನವ ನಿನಗೆ? ಟೀ ಬಾ ಬಾ ಬಾ, ಮಾಡ್ಕೊಡ್ತೀನಿ ಬಾ, ಟೀ ಬಾ, ಕುಂದ್ರ ಬಾ ಬಾ, ಕಾಲ್ಗೆಲ್ಲ ನೋಯಕತ್ತವನ ಬಾ.
ಅಯ್ಯೋ ಅತ್ತೆ, ಅದೇನ್ ಕೇಳ್ತೀರಾ? ಇವ್ರ ಮನೆಗೆ ಹೋಗಿದ್ದಲ್ಲ, ಸರಳಕ್ಕ ಅವ್ರ ಮನೆಗೆ. ಯಾವತ್ತೂ ನಡೆದಿರ್ಲಿಲ್ಲ ಅತ್ತೆ. ಬ್ಯಾಂಗ್ಳೂರಲ್ಲೆಲ್ಲ ಏನಂದ್ರೆ ನಾವು ಕಾರಲ್ಲೇ ಓಡಾಡ್ತೀವಲ್ವಾ, ಇಲ್ಲಿ ನಡ್ಕೊಂಡು ಹೋಗ್ಬಿಟ್ಟು ಬಂದು ತುಂಬಾ ಕಾಲ್ ನೋವ್ತಾ ಇದೆ ಅತ್ತೆ.
ಅಯ್ಯೋ ನಮ್ಮವ್ವ, ಕಾಲು ನೋಯಕತ್ತದನ ನಿನಗ? ಬಾರು ಬಾಬಾ, ಕಾಲು ಒತ್ಲೇನು ನಾನು ಒಂದಿಟ್ಟು?
ಯಾಕೋ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಏನಾಗಿರ್ಬೋದು? ಅಯ್ಯೋ ಬೇಡ ಅತ್ತೆ, ನಿಮ್ ಕೈಯಿಂದ ನಾನು ಕಾಲು ಒತ್ತಿಸ್ಕೊಳ್ಳೋದಾ? ಬೇಡ ಬೇಡ ಅತ್ತೆ, ನಾನ್ ನಿಮ್ ಸೇವೆ ಮಾಡ್ಬೇಕತ್ತೆ, ನೀವು ನನ್ನ ಸೇವೆ ಮಾಡೋದಲ್ಲ. ಬೇಡ ಅತ್ತೆ ಬೇಡ.
ಯಾ ಇರ್ಲಿ ಬಿಡಲ್ಲ, ಒತ್ತೀನಿ ಬಾ, ಒಂದು ಈಟು ಒತ್ತೀನಿ ಬಾ.
ಅಯ್ಯೋ ಹೌದಾ, ಸರಿ ಅತ್ತೆ, ನಿಮ್ಮಿಷ್ಟ, ಒತ್ತೋದಾದ್ರೆ ಒತ್ತಿ.
ಅಲ್ಲ ತಮ್ಮ, ಇರ್ಲಾರ್ದೆ ಇರು ಬಿಟ್ಕೊಂಡಾರ ಅಂದ್ರೆ ಈಕಿನ ಅನಿಸ್ತೈತಿ ನೋಡು. ಅಲ್ಲ ಎದಕ್ ಬೇಕಾಗಿರ್ಬೇಕು ಈಕಿಗೆ? ಈ ಕಾಲು ಒತ್ತತಾಳ ಆಕೆ, ಈಗ ಕಾಲ ಮುರಿದು ಬಿಡ್ತಾಳೆ ಈಕಿಂದ ಈಗ.
ಏನ್ ಯಾಕೆ ಮಾಡ್ಕೊಂಡು ಹಾಳಾಗಿ ಹೋಗ್ಬಿಡು, ನಾವು ಹೇಳಿದ್ ಕೇಳ್ತವ ನಾವು.
ಹಗ್ಗದ್ರಂಡಿ ಅಲ್ಲ ಹಗ್ಗದ್ರಂಡಿ, ನಿನ್ನ ಕಾಲು ಒತ್ತಬೇಕಾ ಕಾಲು? ಹಾ ಮಾಡ್ತೀನಿ ತಡಿಯದೆ ನಿನಗೆ. ಬದಮಾಶಿ ಅಲ್ಲ ಬದಮಾಶಿ, ಕಾಲು ಒತ್ತಬೇಕತ್ತ ಕಾಲ ನಿಮ್ಮ. ನನ್ನ ಕಾಲ ನಾ ಊರ್ ಮಂದಿ ಕೈಲಿ ಒತ್ತಿಸ್ಕೊತೀನಿ, ನಿನಗೆ ನಾ ಕಾಲು ಒತ್ತೀನಿ ಕಾಲು. ನನ್ನ ಮುಂದೆ ಸುಳ್ಳು ಹೇಳ್ತಿದಿ ಸುಳ್ಳ.
ಅಯ್ಯೋ ದೇವ್ರೇ, ಅಮ್ಮ, ಅಯ್ಯೋ ನೋವಾಗ್ತಿದೆ ಬಿಡಿ ಅತ್ತೆ, ಅಯ್ಯೋ ದೇವ್ರೇ, ಅಯ್ಯೋ ಬಿಡಿ ಅತ್ತೆ.
ನೋವಲ್ಲಕತ್ತದ ನೋವ ನೋವು ಆತದತ್ತ ನೋವು ಈಕೆಗೆ ನೋವ ನೋವ ಮರಕೆಗಳ ನೋವ ಮರಕಿ ನನ್ನ ಮಡಸೆಂಗ್ಸ ಅಲ್ಲ ಮಡಸೆಂಗ್ಸ ಎಟ್ಟಿದ್ರೆ ನನ್ನ ಮುಂದೆ ಸುಳ್ಳು ಹೇಳ್ತೀಯಲ್ಲ ನೀನು?
ಅಯ್ಯೋ ಬಿಡಿ ಅತ್ತೆ, ಯಾಕೆ ಈ ಥರ ಹೊಡಿತಾ ಇದ್ದೀರಾ? ಅಯ್ಯೋ ದೇವ್ರೇ, ಅಯ್ಯೋ.
ಏ ಗಿರ್ಜವ್ವ, ಮಾತು ಮಾತಾಡ ನಿನ್ನ ಕೋಡಿ ಮಾತನ್ನ ಹೇಳು, ಹೊಡಿಬೇಡ ಹಂಗೆ ಹೊಡಿಬೇಡ. ಅತ್ತೆ ನಿನಗೆ ಸುಮ್ಮ ಕುಂದ್ರ ಹೇಳಿನ ಮತ್ತೆ ಹೇಳ್ತೀನಿ, ಆಕಿಗೆ ಬಿಡ ನಿನಗ ಬೀಳ್ತೈತಿ ಈಗ. ಅಲ್ಲ ನೀ ನಡ್ಬರ್ಕ್ ಬರ್ಬೇಡ, ಸುಮ್ಮನ ಕುಂದ್ರು ಅಂದ ಕಡಿ ನೀನು. ಅಯ್ಯೋ ಆತ ಬಿಡ ನೀನ ಹೆಂಗ್ಸ, ನೀ ಯಾಕೆ ಅಟ್ಟ ಪರಿ ಮಾಡ್ತಿ? ಮಾಡ್ಕೋ, ಏನ್ ಮಾಡ್ಕೋತಿ ಮಾಡ್ಕೋ, ಸರಿ ಇಬ್ರು ಹೊಡೆದಾಡಿ.
ಅಯ್ಯೋ ದೇವ್ರೇ, ಎಷ್ಟೊಂದು ನೋವಾಗ್ತಿದೆಯಪ್ಪ. ಇಲ್ಲಿವರೆಗೂ ಯಾರು ನನ್ಗೆ ಈ ಥರ ಹೊಡೆದಿರ್ಲಿಲ್ಲ. ನಮ್ಮ ಅಪ್ಪ ಅಮ್ಮ ಒಂದಿನನೂ ನನ್ನ ಮೇಲೆ ಕೈ ಮಾಡಿಲ್ಲ. ಅದು ಯಾಕತ್ತೆ ಈ ಥರ ಹೊಡಿತಾ ಇದ್ದೀರಾ ನೀವು?
ಮುಚ್ಚು ಲೌಡಿ ಅಲ್ಲ, ಮುಚ್ಚು ನಿನ್ನ ಬಾಯಿ. ಅಲ್ಲ, ನನ್ನ ಮುಂದೆ ಸುಳ್ಳು ಹೇಳ್ತಿದ್ದಿ ನೌಕರಿ ಮಾಡ್ತೀನಿ ಅಂತ ಹೇಳಿ. ಯಾವ ಕಂಪನಿ ಮಾಡ್ತಿಲ್ಲ ನೀನು? ಬೋಳಿ ನೌಕರಿ ಮಾಡ್ತಾಳೆ ನೌಕರಿ. ಹಾ, ನನಗೆ ಸುಳ್ಳು ಹೇಳ್ತಿದ್ದಿ. 10ನೇದ ಪಾಸ್ ಆಗಿ ನನ್ನ ಮಗನ ಬುಟ್ಟಿ ಹಾಕೊಂಡು ಮದುವೆಯಾಗಿ ನನ್ನ ಮನೆ ಬಂದು ಸೇರಾಳಿಕಿ. ಹಾ, ನೋಡಿ ಅಣ್ಣ, ಆಸ್ತಿ ಇರಕ್ಕೆ ಇವ್ರವ್ನ ನೋಡ್ಕೇಸಿಂದ್ರ ನನ್ನ ಮಗನ ಬುಟ್ಟಿ ಹಾಕೊಂಡಳ ಮಗಳ. ಹಾ, ಬಂದಾಳಿಲ್ಲಿ. ನೌಕರಿ ಮಾಡ್ತಾಳೆ ನೌಕರಿ. ಯಾವ ಕಂಪನಿ ಮಾಡ್ತೀನಿ ನೌಕರಿ ಹೇಳಿ ನೋಡೋಣ ನೀನು, ಹೇಳ.
ಅಯ್ಯೋ ದೇವ್ರೆ, ಇವ್ರಿಗೆಲ್ಲ ವಿಷಯ ಗೊತ್ತಾಗ್ಬಿಡ್ತಾ.
ಅತ್ತಾಗೇನು ಮಾಡಿ ಮಾರಿ ನೀನ ಮಾಡ್ಸೆಂಗ್ಸ ಮಾರಿ ಮಾಡ್ತಾಳ ಮಾರಿ ಮೂರು ಗಡಿಗೆ ತಿರುಗಿತ್ತಾಗ ನನ್ನ ಮುಂದೆ ನೋಡಿ ಮಾತಾಡ್ ನೀನು.
ಅಯ್ಯೋ ಸಾರಿ ಅತ್ತೆ, ನನಗೆ ಪ್ರವೀಣ ಹೇಳಿದ್ದತ್ತೆ ಆ ಥರ ಹೇಳಿ ಅಂತ, ಅದಕ್ಕೆ ನಾನು ಹಂಗೆ ಹೇಳಿದೆ. ನಾನು ಯಾವ ಜಾಬು ಮಾಡೋದಿಲ್ಲ ಅತ್ತೆ, ಬಟ್ ನನಗೆ ಜಾಬ್ ಮಾಡೋಕೆ ಇಷ್ಟ ಇಲ್ಲ ಅತ್ತೆ, ನಾನು ಆರಾಮಾಗಿರ್ಬೇಕು. ಅದಕ್ಕೆ ನಾನು ಪ್ರವೀಣ್ನ ಮದುವೆ ಆಗಿದ್ದು. ಪ್ರವೀಣ ಹೇಳಿದ್ದು ನೀನು ಜಾಬ್ ಮಾಡ್ತೀನಿ ಅಂತ ಹೇಳಿದ್ರೆ ಮಾತ್ರ ನಮ್ಮ ಮನೇಲಿ ಒಪ್ಕೋತಾರೆ ಅಂತ, ಅದಕ್ಕೆ ನಾನು ಹಾಗೆ ಹೇಳಿದೆ.
<laughs> ಹೌದನ? ಪ್ರವೀಣ್ ಹೇಳ್ತಾನೆ, ಪ್ರವೀಣ್ ದೊಡ್ಡ ಹಿರ ಮನುಷ್ಯವ, ಅವ ಹೇಳ್ತಾನ ಬಂದು. ಅವ ಯಾಕೆ ಹೇಳ್ತಾನಲ್ಲೇ ಬೋಳಿ? ಅವ ಏನ್ ಹೇಳಿರುದಿಲ್ಲ, ನೀನ ಹೇಳ್ತೀಯಲ್ಲ, ನೀ ಹಚ್ಕೊಟ್ಟಿರ್ತೀಯ ಅವನಿಗೆ ಹಿಂಗೆ ಹೇಳೋಣಂತ, ಅದಕ್ಕೆ ಅವ ಹ್ಞೂ ಅಂದಿರ್ತಾನಟ್ಟ. ಅವ ಏನು ಹೇಳಿರಲ್ಲ, ಅವಂದೇನು ಇಲ್ಲಿ ಕಾರ್ಬರ್ ಎಲ್ಲ ನಿಂದ ಐತಿಲ್ಲಿ.
ಅಯ್ಯೋ ಖಂಡಿತ ಇಲ್ಲ ಅತ್ತೆ, ಪ್ರವೀಣ ಹೇಳಿದ್ದು ಆ ಥರ ಹೇಳಕ್ಕೆ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ಮುಚ್ಚು ಲೌಡಿ ಮಾತ, ಬಾಯಿ ಮುಚ್ಚು ನಿನ್ನ ಬಾಯಿ, ಬಾಯಾಗ ಬೀಗ ಹಾಕಿಬಿಡ್ತೀನಿ ಅಟ್ಟ. ನೀನು ಬಹಳ ಮಾಡ್ದೆ ಅಂದ್ರೆ ನೀನು ಈಗ ಮಾಡೋದೆಲ್ಲ ಮಾಡಿ ನನ್ನ ಮಗನ ಮೇಲೆ ಹಾಕ್ತಾಳ. ನನ್ನ ಮಗ ಏನು ತಿಳಿಲಾರ್ದೈತೆ ಅದು ಕೂಸ. ಅದಕ್ಕೇನದಂದ್ರೆ ಮಳ್ಳು ಮಾಡಿದ ನೀನು? ನೀವು ಒಬ್ಬಕ್ಕೆ ಸೇರ್ ಮಾಡಿದಿ, ನಿಮ್ಮ ಮನೆಯವ್ರು ಹೊಸ ಮಂದಿ ಸೇರ ಮಾಡಿರಿ ಮಳ್ಳು.
ಅತ್ತೆ, ಆ ಥರ ಎಲ್ಲ ಮಾತಾಡ್ಬೇಡಿ ಅತ್ತೆ, ನಾನು ಪ್ರವೀಣ್ ಲವ್ ಮಾಡಿ ಮದುವೆ ಆಗಿರೋದು, ಇದನ್ನ ನಮ್ಮ ಮನೆಯವ್ರನ್ನ ಯಾಕೆ ಹೇಳ್ತೀರಾ ಇದ್ರಲ್ಲಿ?
ಮನೆಯವ್ರಿಗಂದ್ರೆ ಎಷ್ಟು ಬೆಂಕಿ ಹತ್ತದ ನೋಡಿಗೆ. ಯಾವ ಥರ ಮನಿ ಹಾಳು ಮಾಡೋದು? ಈ ಮತ್ತೆ ನಿಮ್ಮ ಅವ್ವ ಅಪ್ಪನೇ ಕಳ್ಸಿರ್ಬೇಕು ಮತ್ತ. ಪಾ ಅವಕ್ಕೆ ಮದಿ ಮಾಡೋದು ಯೋಗ್ಯತೆ ಇರ್ಲಿಕ್ಕಿಲ್ಲ. ಅದಕ್ಕೇನದಂದ್ರೆ ಯಾರ್ದಾರ ಶ್ರೀಮಂತರ ಮಕ್ಕಳು ನೋಡಿ ಬುಟ್ಟಿ ಹಾಕೊಂಡು ಆಗಂದಿರ್ತಾರ, ಅದಕ್ಕೆ ಮಾಡಿರ್ತಿದ್ ನೀನು. ಮೊದ್ಲು ನಿಮ್ಮ ಮನೆಯವ್ರ ನೆಟ್ಟಗಿದ್ದೀರಾ, ನೀ ಯಾಕೆ ಹಿಂಗಿರ್ತಿದ್ದಿ? ಏ ಗಿರ್ಜಿ ಗಾ, ನೀ ಯಾಕೆ ಏನ್ ಬೈತಿ ಬೈ? ಅವ್ರ ಮನೆಯವ್ರಿಗೆ ಯಾಕೆ ಬೈತಿದಿ? ಅವ್ರ ಮನೆಯವ್ರದ್ದು ಏನೈತಿ ಇದ್ರ ತಪ್ಪು? ಏ ಮುದುಕೆ, ನಾನು ನಿನಗೆ ಹೇಳತ್ತೀನಿ ಮತ್ತೆ ಸುಮ್ಮನೆ ಈ ಅತ್ತೆ ಅನ್ನೋದು ನೆನಪಿರಂಗಿಲ್ಲ, ಮತ್ತೆ ಹಂಗೆ ಮಾಡ್ಬಿಡ್ತೀನಿ ನೀನು. ಅಲ್ಲ, ನೀನು ಎದಕ್ಕೆ ಬರ್ತಿ ಕಾರವಾರ ಮಾಡಿಕಿದ್ರಾಗ? ನಡೀತ.
ಅತ್ತೆ, ನಾನು ತುಂಬಾ ಇದರಿಂದ ಹೇಳ್ತಾ ಇದ್ದೀನಿ ನಿಮಗೆ, ನಮ್ಮ ಮನೆಯವ್ರನ್ನೆಲ್ಲ ಇದಕ್ಕೆ ತರಕ್ ಹೋಗ್ಬೇಡಿ ನೀವು. ನಾನು ಪ್ರವೀಣ್ ಲವ್ ಮಾಡಿ ಇಬ್ರು ಇಷ್ಟಪಟ್ಟು ಮದುವೆ ಆಗಿರೋದು. ನಾನು ಹೇಳ್ದೆ ಅವ್ರಿಗೆ, ಹೇಳಿದ್ರೆ ಅವ್ರು ಕೇಳಿಲ್ಲ, ನಾನೇನ್ ಮಾಡ್ಲಿ?
ನೀನೇನ್ ಮಾಡ್ತಿದ್ದೆ ವಾ? ನೀನೇನ್ ಮಾಡ್ತಿದ್ದಿ? ಕಮ್ಮಗ ಸಿಕ್ಕತ್ತೆ ಮನಿ, ಆರಾಮಾಗಿ ಬಂದು ಹೊಕ್ಕೊಂಡಿದಿ. ಚಂದ ಕೂತು ಮೇಯ್ತಲ್ಲ, ಮೂರು ಹೊತ್ತು ಮೇಯ್ತಿದಿ. ಮತ್ತೆ ಏನ್ ಮಾಡ್ತಿದಿ ನೀ? ಏನ್ ಮಾಡ್ತಿದಿ?
ಅತ್ತೆ, ನೀವು ಆ ಥರ ಎಲ್ಲ ಮಾತಾಡಕ್ ಹೋಗ್ಬೇಡಿ, ನಂಗೆ ಇಷ್ಟ ಆಗೋದಿಲ್ಲ.
ಅಲ ಭದ್ರ ಬಡಗಿ ಮಾಡೋದೆಲ್ಲ ಮಾಡ್ಕಿಸಿದ್ರ ಇಷ್ಟ ಆಗುದಿಲ್ಲ. ಇಷ್ಟ ಏನ್ ಇಷ್ಟ ಆಗುದಿಲ್ಲ ನಿನಗ? ಇಷ್ಟ ಆಗುದಿಲ್ಲ, ಕಷ್ಟ ಆಗುದಿಲ್ಲ ಅನ್ನಕಿದೆ. ನಿಮ್ಮ ಅಪ್ಪನ ಮನೆ ಐತಾನೆ ಇದು? ನನ್ನ ಮನೆ ಐತಿಲ್ಲಿ. ನನ್ನ ಮನ್ಯಾಗ ನಾ ಹೇಳಿದ ರಟ್ಟ ಇರಬೇಕು. ಸೀದಾ ಹೊಂಡಿನ ನಿಮ್ಮ ಮನೆಗೆ. ನೀ ನನ್ನ ಮನೆಗೆ ಇರೋ ಜರೊತ್ತಿಲ್ಲ.
ಅತ್ತೆ, ನಾನು ಏನಕ್ಕೆ ಹೋಗ್ಬೇಕು? ನಾನು ಹೋಗೋದಿಲ್ಲ. ಪ್ರವೀಣ್ ಎಲ್ಲಿರ್ತಾರೋ ನಾನು ಅಲ್ಲೇ ಇರೋದು.
ಯಾ ಪ್ರವೀಣ್? ಪ್ರವೀಣ್ ಇಲ್ಲ, ಗುವೀಣು ಇಲ್ಲ ಇಲ್ಲಿ. ಬಂದಾಳ ಇಲ್ಲಿ ಇರಾಕ. ಅಲ್ಲ, ಏನೋ ನೌಕರಿ ಮಾಡ್ತೀನಿ ಅಂತ ಹೇಳಿ ಕಿಶಿಂದ್ರ ನಿನ್ನ ಮನೆ ಒಪ್ಪಿಸ್ಕೊಂಡ್ರೆ ನನಗ ಸುಳ್ಳು ಹೇಳ್ತಿದ್ದಿ ಮಗಳ, ನನಗ ಯಾ ಮಾಡ್ತಿದ್ದಿ ನೀನು? ಎಟ್ಟಿದ್ದಿರ್ಬೇಕು ನೀನು ತಿಂಡಿ. ನೀನು ಇನ್ನ ಏನೋ ಕೇಳಿಲ್ಲ ನೀನು. ಸುಮ್ಮ ಹೋಗಿ ಹೋಗೋದ್ರ ಭಾಳಾಯ್ತು, ಇಲ್ಲ ನಾಲ್ಕು ಜಡ್ದ ಕಳಿಸ್ತೀನಿ ಮತ್ತೆ.
ಅತ್ತೆ, ನಾನು ಪ್ರವೀಣ್ ಬರೋವರೆಗೂ ಹೋಗೋದಿಲ್ಲ ಅತ್ತೆ, ನಾನು ಪ್ರವೀಣ್ ಜೊತೆ ಮಾತಾಡ್ಬಿಟ್ಟೆ ಹೋಗೋದು.
ಅಲ್ಲೇನು ಮಾತಾಡ್ತಿ? ಪ್ರವೀಣ್ ಜೊತೆ ಮಾತಾಡಿದ್ರು ಐತಿ, ಅವ್ರ ಅಪ್ಪನ ಜೊತೆ ಮಾತಾಡಿದ್ರು ಐತಿ, ಯಾರ ಜೊತೆ ಮಾತಾಡಿದ್ರು ಏನ್ ನಡೆಯಂಗಿಲ್ಲ ಇಲ್ಲಿ. ಇದು ಮನೆ ನಂದೈತಿ, ನನ್ನ ಮನ್ಯಾಗ ನಾ ಹೇಳಿದ್ರ ರಟ್ಟ ಇರೋದೈತಿ. ಇಲ್ಲ ಅಂದ್ರೆ ಇಲ್ಲ, ಸೀದಾ ಹೊಕ್ಕಿರ್ಬೇಕಟ್ಟ. ಪ್ರವೀಣ್ ಜೊತೆ ಮಾತಾಡ್ತಾ ಆತ ಅಲ್ಲೇ ಹೊರಗೆ ಹೋಗ್ಯಾನ ನೋಡು, ಹೋಗಿ ಮಾತಾಡ್ಕೊ, ಏನ್ ಮಾತಾಡ್ತಿ ಮಾತಾಡ್ಕೊ. ಅವನ ಮನೆ ಬಿಟ್ಟು ಹೊರಗೆ ಹಾಕ್ತೀನಿ ಅಂತ ನೀ ಏನ್ ದೊಡ್ಡಿದ್ದು ನನಗೆ? ನಡಿಯತ್ತಾಗ.
ಅಲ್ಲ, ನೀ ಅವನೇ ಬೈಯಕತ್ತಿ, ನನಗೆ ಬೈಯಕತ್ತಿದಿ. ನನಗೆ ಯಾಕೆ ಬೈಯಕತ್ತಿ ನಡ್ಬರ್ಕ?
ಆ, ಎದಕ್ಕಂದ್ರೆ ರಪ್ಪಿದ್ದೀರಲ್ಲ, ಅದಕ್ಕೆ ಬೇಕತ್ತೀನಿ ನೋಡ್ರಿ.
ಮತ್ತೆ ನೀ ಅವ್ರ ಅವ್ವ ಇದೆಯಲ್ಲ, ನಿನಗೆ ಯಾರು ಬೈಬೇಕು?
ಅತ್ತೆ, ಪ್ಲೀಸ್ ಅತ್ತೆ, ನನ್ನ ಮಾತು ಕೇಳಿ ಅತ್ತೆ, ಆ ಥರ ಮಾಡಬೇಡಿ.
ನೋಡಿಲೆ, ಪ್ಲೀಸ್ ಇಲ್ಲ ಗೀಜ್ ಇಲ್ಲ, ನನ್ನ ಮುಂದವೇನು ನಡೆಯೋದಿಲ್ಲ. ನಿನ್ನ ಬ್ಯಾಗ್ ಪ್ಯಾಕ್ ಮಾಡೀನಿ, ತಗೋ ತಗೋ ಹೋಗು ಅಟ್ಟ. ಇಲ್ಲಿ ಭಾಳ ಮಾಡ್ದಿ ನಾಟಕ ನಡೆಯೋದಿಲ್ಲ ಮಗಳ ಇಲ್ಲಿ. ಯವ್ವ ತಂಗಿ, ಆಕೆ ಯಾರ ಮಾತು ಕೇಳೋದಿಲ್ಲ ಯವ್ವ. ನೀ ಮೊದ್ಲೇಕ ಸುಳ್ಳು ಹೇಳಿದ್ದು ನಿಂದ ತಪ್ಪೈತಿ. ಅಲ್ಲ, ಮೊದ್ಲೇನೆ ಕರೆ ಕರೆ ಹೇಳ್ಬಿಟ್ಟಿದ್ರೆ ಐಟೆಲ್ಲ ಹಾಕಿದ್ದಿಲ್ಲ ಇಲ್ಲ? ಹಾಂ, ಯಾಕೆ ಸುಮ್ಮನೆ ಈಗ ಇದು ಮಾಡ್ತಿದ್ದಿ? ಸುಮ್ಮ ಹೋಗು, ನಿನ್ ತವ್ರ ಮನೆಗೆ ಹೋಗು, ಹೋಗಿ ಎಲ್ಲರ ಆರಾಮಾಗಿರು.
ಅಜ್ಜಿ, ಯಾಕೆ ಅಜ್ಜಿ ಈ ಥರ ಹೇಳ್ತೀರಾ? ಅಲ್ಲ ಅಜ್ಜಿ, ನನ್ನ ಗಂಡನ್ ಬಿಟ್ಟು ನಾನು ಯಾಕೆ ಹೋಗ್ಬೇಕು ಹೇಳಿ?
ಯಾಕಂದ್ರೆ ಇದು ನಿನ್ನ ಗಂಡನ ಮನೆ ಅಲ್ಲಿದು, ನನ್ನ ಮನೆ ಐತಿ. ನನ್ನ ಮನೆ, ನನ್ನ ಮನ್ಯಾಗ ನನಗೆ ಇಷ್ಟ ಆದವ್ರಿಗೆ ಅಟ್ಟ ಇಟ್ಕೋತೀನ, ಇಲ್ಲಂದ್ರ ಹೊರಗೆ ಹಾಕ್ತಿರ್ತೀನಿ ಅಟ್ಟ.
ಸರಿ ಅತ್ತೆ, ನಾನು ಪ್ರವೀಣ್ ಬಂದ್ಮೇಲೆ ಹೋಗ್ತೀನಿ, ಅಲ್ಲಿವರೆಗೂ ಹೋಗಲ್ಲ.
ಇಲ್ಲಿ ಕೇಳ್ಕಿಲ್ಲಿ, ಪ್ರವೀಣನ ನನ್ನ ಮನೆಯಿಂದ ಹೊರಗೆ ಹಾಕಿನಿ, ನೀ ಯಾವ ಕೆಲ ಇರ್ಲಿರ್ಲಾಕ ಅವನಿಗೆ ಇಟ್ಕೊಳಂಗಿಲ್ಲ ಅಂದ್ರೆ ನಿನಗೆ ಇಟ್ಕೋತೀನಿ. ನಡಿ ಅತ್ತಾಗ, ಅಲ್ಲೇ ಕೂತಿರ್ತಾನ ಬಸ್ ಸ್ಟ್ಯಾಂಡಾಗ, ಹೋಗಿ ಮಾತಾಡ್ಸ್ಕೊಂಡು ಹೋಗಲ್ಲೇ. ಬೇಕಂದ್ರೆ ಅವನು ಕರ್ಕೊಂಡು ಹೋಗು.
ಏ ಗಿರ್ಜಿ, ಗಿರ್ಜಿ, ನೋಡ್ಕೊಂಡು ಮಾತಾಡ ಗಿರ್ಜಿ. ಅಲ್ಲ, ಮಗ ಅದನವ, ಮಗನ ಮನೆ ಬಿಟ್ಟು ಹೊರಗಕ್ಕೇನ ನೀನು?
ನೀವು ಒಂದಿಟ ಬಾಯಿ ಮುಚ್ಕೊಂಡು ಕುಂದಿರ್ತಾನೆ, ಏನ್ ತಗೋತಿ ಬಾಯಿ ಮುಚ್ಕೊಂಡು ಕುಂದ್ರಲಕ್ಕ? ಅಲ್ಲ, ಅವನ ಹೊರಗೆ ಹಾಕಿನಂದ್ರೆ ಈಕಿ ಹೊಕ್ಕಳ, ಇಲ್ಲಂದ್ರೆ ಹೊಕ್ಕಳ ಈಕಿ. ಸುಮ್ ಕುಂದ್ರಿ. ಹಾ, ಹೊಂಡಿನ ಬಹಳ ಹೊತ್ತಾಯ್ತು, ಹೊಂಡಿನ. ನೀ ಬರುದ ಕಾಯಕತ್ತಿದ್ದೆ ನೋಡಲಿ, ನಿನ್ನ ಬ್ಯಾಗ್ ಎಲ್ಲ ತಯಾರು ಮಾಡಿಟ್ಟಿನಿ, ಹೊಂಡಿನ.
ಅಯ್ಯೋ ಅತ್ತೆ, ಪ್ಲೀಸ್ ಅತ್ತೆ.
ನನಗೆ ಹೇಳಿದ್ರೆ ಅರ್ಥ ಆಗಂಗಿಲ್ಲ, ತಡಿ ಮಾಡ್ತೀನಿ ನಿನಗೆ. ಸರಿ ಆತಾಗ ಏನಮ್ಮವ, ಹೋಗ ಅಯ್ಯೋ ಹೋಗು. ತಗೋ ನನ್ನ ಬ್ಯಾಗ್ ಹಿಡ್ಕೊ, ಹಿಡ್ಕೊಂಡು ಹೋಗು ಅಟ್ಟ. ಹೆಂಗು ಸಿದ್ದರಾಮಯ್ಯ ಫ್ರೀ ಬಸ್ ಮಾಡ್ಯಾನ, ಹೆಂಗು ನಮ್ಮ ಊರಿಗೆ ಬೆಂಗಳೂರು ಬಸ್ ಬರ್ತೈತಿ, ಸೀದಾ ಏರಿ ಹೋಗು ನಿಮ್ಮ ಊರಿಗೆ. ನೀ ಏನು ನಾಟಕ ಮಾಡಿದ್ರು ಇಲ್ಲಿ ನಡೆಯೋದಿಲ್ಲ, ಹೋಗು ಅಟ್ಟ. ಪ್ರವೀಣ್ ಬಂದ ಮ್ಯಾಗ ಹೋಗ್ಕೊಳ್ತಾ. ಪ್ರವೀಣ್ ಬಂದ ಮ್ಯಾಗ ಏನು ಪ್ರವೀಣ್ ಕಟ್ಸ್ಯಾನ ಈ ಮನಿ. ಪ್ರವೀಣ್ ಅಂತ ಪ್ರವೀಣ್ ಅವನ್ನ ಇಟ್ಕೊಳ್ಳೋಂಗಿಲ್ಲ ಅಂದ್ರೆ ಈಕಿನ ಇಟ್ಕೋತೀನಿ ನಾನು. ಹ್ಞೂ, ಯಾರು ಮಾಡ್ಯಾಳಿಕೆ ಸುಬ್ಬಿ ನನಗೆ.